Hello, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇದು ಕೃಷ್ಣ ಜನ್ಮಾಷ್ಟಮಿಯ ಟೈಮಲ್ಲಿ ಕ್ಯಾಪ್ಚರ್ ಮಾಡಿರುವಂತಹ ವ್ಲಾಗ್. I know ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೇನೆ. ಆಲ್ರೆಡಿ ಗಣೇಶ ಹಬ್ಬ ಕೂಡ ಆಗೋಗಿದೆ. ಇವತ್ತು ನಾನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅಕ್ಕಿಯಿಂದ ಮಾಡುವಂತಹ ಶಾವಿಗೆ ಅಥವಾ ರೈಸ್ ನೂಡಲ್ಸ್ ಅಂತ ಹೇಳಬಹುದು. ಇದನ್ನು ಮಾಡೋದಕ್ಕೆ ನಾನೊಂದು ಎರಡು ಕಪ್ ಆಗುವಷ್ಟು ನೀರು, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಮ್ಮೆ ಬಾಯ್ಲ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದೇನೆಂದರೆ ಸರಿ ಸರಿ ಈಕ್ವಲ್ ಕ್ವಾಂಟಿಟಿಯಲ್ಲಿ ನಾನು ತಗೊಂಡಿದ್ದು. ಸ್ಟವನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಕ್ಕಿ ಹಿಟ್ಟು ಮತ್ತು ನೀರು ಒಂದೇ ಥರ ಮಿಕ್ಸ್ ಆಗಬೇಕು. ಅಲ್ಲಿಯವರೆಗೆ ನಾನು ಹೀಗೆ ಒಂದು ಸ್ಪೂನ್ ತೊಗೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡೆ. ಇವಾಗ ಹಾಗೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಹಾಗೆ ಬಿಡ್ತಾ ಇದ್ದೇನೆ. ಬೇಕಾದರೆ ಮುಚ್ಚಳ ಮುಚ್ಚಿ ಕೂಡ ಬಿಡಬಹುದು. ಒಂದೆರಡು ಮೂರು ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡಿ. ಇದು ಹಿಟ್ಟು ನಿಜವಾಗಿಯೂ ಸ್ವಲ್ಪ ಬಿಸಿ ಇರುತ್ತೆ. ಬೇಕಾದರೆ ಫಸ್ಟಿಗೆ ಸ್ವಲ್ಪ ಸ್ಪೂನಲ್ಲಿ ಚೆನ್ನಾಗಿ ಮತ್ತೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಂಪ್ಲೀಟಾಗಿ ಕೂಲ್ ಆಗುವವರೆಗೆ ವೆಯ್ಟ್ ಮಾಡಬೇಕು ಅಂತಿಲ್ಲ, ಬಟ್ ನಮಗೆ ಕೈಯಲ್ಲಿ ಯಾವಾಗ ಟಚ್ ಮಾಡೋದಕ್ಕಾಗುತ್ತೆ ನೋಡಿ, ಆ ಒಂದು ಟೆಂಪರೇಚರಿಗೆ ಬಂದಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಕಲಿಸ್ಕೊಳ್ಬೇಕು. ತುಂಬ ತೀರಾ ತೆಳ್ಳಗೆ ಕಲಿಸ್ಕೋಬಾರ್ದು. ನಮಗೆ ಟಚ್ ಮಾಡೋದಕ್ಕೆ ನಮ್ಮ ಕೈಗೆ ಅಂಟೋದಿಲ್ಲ, ಅಥವಾ ನಮಗೆ ಬಿಸಿಯಿಂದ ಕೂಡ ಸ್ವಲ್ಪ ಸೇಫಾಗಿ ಇರೋದಕ್ಕೆ ನೀರು ಕೂಡ ಬೇಕಾಗತ್ತೆ. ಸೊ ಆ ಥರ ಯೋಚನೆ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೋಬೇಕು. ಈ ಥರ ಆಗುತ್ತೆ. ಒಂದು ಅಂದಾಜು ಹೇಳಬೇಕಂದ್ರೆ ಚಪಾತಿ ಹಿಟ್ಟು ಆ ಒಂದು ಅಂದಾಜಿಗೆ ನಾವು ಕಲಿಸ್ಕೋಬೇಕು. ಅದಾದಮೇಲೆ ಈ ಥರ ಒಂದು ಉಂಡೆ ಥರ ಮಾಡಬೇಕು. ನಾವು ಬೇಕಾದರೆ ನಮ್ಮ ಕಡೆ ರೈಸ್ ಬಾಲ್ಸ್ ಏನು ಮಾಡ್ತೇವೆ ಆ ಶೇಪಲ್ಲಿ ಕೂಡ ಮಾಡ್ಕೊಳ್ಬಹುದು. ಇಲ್ಲದಿದ್ದರೆ ನಾವು ಇದನ್ನು ಶಾವಿಗೆ ಮಾಡೋದಕ್ಕೆ ಒತ್ತು ಏನು ಯೂಸ್ ಮಾಡ್ತೇವೆ ನೋಡಿ, ಅದು ನಮಗೆ ಅದರದ್ದು ಸೈಜ್ ಗೊತ್ತಿರುತ್ತಲ್ವ, ಆ ಸೈಜಲ್ಲಿ ನಾವು ರೆಡಿ ಮಾಡಿಕೊಂಡ್ರೆ ಆಯಿತು. ನಾನಿವತ್ತು ಚಕ್ಕುಲಿ ಎಲ್ಲ ಮಾಡೋದು ಬರುತ್ತಲ್ವ, ಅದನ್ನು ಯೂಸ್ ಮಾಡಿ ಮಾಡೋದು. ಸೊ ಅದರದ್ದು ಸೈಜಿಗೆ ತಕ್ಕಂತೆ ಈ ಒಂದು ಏನು ಶೇಪಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಬೇಕಾದರೆ ಚಿಕ್ಕ ಚಿಕ್ಕದು ಕೂಡ ಮಾಡಬಹುದು. ಚಿಕ್ಕ ಚಿಕ್ಕದು ಮಾಡಿದರೆ ಇದನ್ನು ಇನ್ನು ಮತ್ತೆ ನಾವು ಸ್ಟೀಮ್ ಮಾಡ್ಕೊಳ್ಬೇಕಲ್ವ, ಆವಾಗ ಚೆನ್ನಾಗಿ ಕುಕ್ ಆಗುತ್ತೆ. ಅಂದರೆ ಸ್ವಲ್ಪ ಬೇಗ ಕುಕ್ ಆಗುತ್ತೆ. ಸ್ವಲ್ಪ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡಿಕೊಂಡ್ರೆ. ನಾವು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದರೆ ಸ್ವಲ್ಪ ಜಾಸ್ತಿ ಹೊತ್ತು ಸ್ಟೀಮ್ ಮಾಡ್ಕೊಳ್ಬೇಕಾಗ್ತದೆ. ಸ್ಟೀಮ್ ಮಾಡೋದಕ್ಕೆ ನಾರ್ಮಲಾಗಿ ಮನೆಯಲ್ಲಿ ಇಡ್ಲಿ ಪಾತ್ರೆ ಎಲ್ಲ ಇದ್ದೇ ಇರುತ್ತೆ, ಅದನ್ನು ಯೂಸ್ ಮಾಡಬಹುದು.
ಇಲ್ಲದಿದ್ದರೆ ನಮ್ಮ ಕನ್ವೀನಿಯೆಂಟ್ ಹಾಗೆ ಸ್ಟೀಮ್ ಮಾಡ್ಕೊಳ್ಬೇಕು. ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ ಸ್ಟೀಮ್ ಆಗೋದಕ್ಕೆ. ಇವಾಗ ನಾನು ಈ ಅಕ್ಕಿ ಶಾವಿಗೆ ಜೊತೆಗೆ ತಿನ್ನೋದಕ್ಕೇನಾದರೂ ಬೇಕಲ್ವ ಸ್ವೀಟ್, ಅದನ್ನು ಪ್ರಿಪೇರ್ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಕಡಲೆಬೇಳೆಯನ್ನು ನಿನ್ನೆ ಅಂದರೆ ಒಂದು ಏಳು ಎಂಟು ಗಂಟೆಯಷ್ಟು ಹೊತ್ತು ನೆನೆ ಹಾಕ್ಕೊಳ್ಬೇಕು. ಅದನ್ನು ಕುಕ್ ಆಗೋದಕ್ಕೆ ಇಟ್ಟಿದ್ದೇನೆ. ಜೊತೆಗೆ ಸ್ವಲ್ಪ ಸಾಬುದಾನ ಏನಿರುತ್ತೆ ಅದನ್ನು ಕೂಡ ನೆನೆಸಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಹೊತ್ತು ನೆನೆದ್ರೆ ಸಾಕದು. ಜೊತೆ ಸೇರಿಸ್ಕೊಂಡು ಕುಕ್ ಮಾಡಿದೆ. ಇವಾಗ ಇದಕ್ಕೆ ನಾನು ತೆಂಗಿನಕಾಯಿ ಹಾಲನ್ನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಹಾಲು ಪ್ರಿಪೇರ್ ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ ಏನಿದೆ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಇದಕ್ಕೆ ಒಂದೆರಡು ಏಲಕ್ಕಿ ಹಾಕಿದರೆ ಒಳ್ಳೆಯದು, ಚೆನ್ನಾಗಿರುವಂತಹ ಒಂದು ಫ್ಲೇವರ್ ಮತ್ತು ಒಂದು ಪರಿಮಳ ಮತ್ತು ಹೆಲ್ತಿಗೆ ಕೂಡ ಒಳ್ಳೆಯದು. ಸೊ ಏಲಕ್ಕಿಯನ್ನು ಹಾಕ್ಕೊಂಡು ಈ ಥರ ನಾನು ಅದರದ್ದು ಹಾಲು ಏನಿರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಸ್ವಲ್ಪ ಕೋಲ್ಡ್ ವೆದರ್ನ ಕಡೆ ಇರೋದಾದರೆ ಆದಷ್ಟು ಬಿಸಿ ನೀರು ಯೂಸ್ ಮಾಡಿದರೆ ಒಳ್ಳೆಯದು. ತೆಂಗಿನಕಾಯಿ ಹಾಲು ಮಾಡು ಮಾಡಿಕೊಳ್ಳುವಾಗ ನಾವು ಮತ್ತೆ ತಣ್ಣಗಿನ ನೀರು ಹಾಕಿದರೆ ಹಾಲು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಮಗೆ ಇಲ್ಲಿ ಬೆಂಗಳೂರು ಕಡೆ ಹೆಚ್ಚಾಗಿ ಬಿಸಿ ನೀರು ಹಾಕಿದ್ರೇ ಚೆನ್ನಾಗಿರುತ್ತೆ. ಒಂದು ಏಪ್ರಿಲ್ ಮೇ ಟೈಮಲ್ಲಿ ತಣ್ಣೀರಲ್ಲೂ ಚೆನ್ನಾಗಿರುತ್ತೆ, ಇಲ್ಲದ್ರೆ ಬೇರೆ ಟೈಮ್ ಬಿಸಿ ನೀರು ಯೂಸ್ ಮಾಡೋದೇ ಒಳ್ಳೆಯದಂತ ಹೇಳಬಹುದು. ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡಿದ್ದೇನೆ. ಹಾಲು ರೆಡಿ ಆಯಿತು. ಆವಾಗಲೇ ಕುಕ್ ಆಗೋದಕ್ಕೆ ಇಟ್ಟಿರುವಂತಹ ಕಡಲೆಬೇಳೆ ಮತ್ತು ಸಾಬುದಾನ ಚೆನ್ನಾಗಿ ಕುಕ್ ಆಗಿದೆ. ಇವಾಗ ನಾನು ಇದಕ್ಕೆ ಈ ಒಂದು ತೆಂಗಿನಕಾಯಿ ಹಾಲನ್ನು ಹಾಕ್ತಾ ಇದ್ದೇನೆ. ನಮ್ಮ ಕಡೆ ಅಂದರೆ ಮಂಗಳೂರು ಉಡುಪಿ ಕಡೆ ಈ ಒಂದು ರೆಸಿಪಿ ಹೆಚ್ಚಾಗಿ ಜನ್ಮಾಷ್ಟಮಿಗೆ ಇದೇ ಇರುತ್ತೆ. ಈ ಅಕ್ಕಿ ಶಾವಿಗೆ ಬದಲಿಗೆ ಬೇರೆ ಏನಾದರೂ ತಿಂಡಿ ಮಾಡಬಹುದೋ ಏನೋ, ಆದರೆ ಈ ಥರ ಮಾಡುವಂತಹ ಒಂದು ಪಾಯಸ ಏನಿರುತ್ತೆ ಅದು ಹೆಚ್ಚಾಗಿ ಇದ್ದೇ ಇರುತ್ತೆ. ಸೊ ಇದನ್ನು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅದಾದಮೇಲೆ ಬೇಕಾಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಬೆಲ್ಲನೇ ಚೆನ್ನಾಗಿರುತ್ತೆ ಸಕ್ಕರೆಗಿಂತ ಅಂತ ಹೇಳಬಹುದು, ತೆಂಗಿನಕಾಯಿ ಹಾಲು ಯೂಸ್ ಮಾಡಿ ಮಾಡಿರುವಂತಹ ಪಾಯಸಕ್ಕೆ. ಮತ್ತು ನಾವು ತೀರಾ ಜಾಸ್ತಿ ಸಿಹಿ ಕೂಡ ಮಾಡುವಂತಹ ಅಗತ್ಯ ಇಲ್ಲ, ಯಾಕಂದರೆ ನಾವು ಇದನ್ನು ತಿನ್ನೋದು ಬೇರೆ ಒಂದು ತಿಂಡಿ ಜೊತೆಗೆ ಆಗಿದ್ದರಿಂದ ಸ್ವಲ್ಪ ಒಂದು ಮೀಡಿಯಮ್ ಆಗಿ ಒಂದು ಸಿಹಿ ಮಾಡಿದರೆ ಸಾಲ್ತದೆ. ಸೇವ್ ಮಾಡಲಿಕ್ಕೆ ನಾವು ಯೂಸ್ ಮಾಡುವಂತಹ ಪ್ಲೇಟ್ ಇದೆ ಅಲ್ವಾ, ಅದನ್ನು ಯೂಸ್ ಮಾಡಿ ನಾನು ಇವಾಗ ಅಕ್ಕಿ ಶಾವಿಗೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೇನು ಸಪ್ರೇಟಾಗಿ ಮೆಷಿನ್ ಎಲ್ಲ ನಾವು ತಗೊಳ್ಬೇಕು ಅಂತ ಇಲ್ಲ, ಮನೆಯಲ್ಲೇ ಹೆಚ್ಚಾಗಿ ಚಕ್ಲಿ ಮಾಡೋದು ಇದೇ ಇರುತ್ತೆ, ಅದನ್ನು ಅದರಲ್ಲೇ ಮಾಡಬಹುದು ಅಕ್ಕಿ ಶಾವಿಗೆ. ಇಷ್ಟೇ. ಇದನ್ನು ಇನ್ನು ಸ್ಲೋಲಿ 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 ನಾವು ಒತ್ತಿದ್ರೆ ಆಯಿತು, ತಿರುಗಿಸಿದ್ರೆ ಆಯಿತು, ಶಾವಿಗೆ ರೆಡಿ ಆಗುತ್ತೆ. ಫಸ್ಟಿಗೆ ಚೆನ್ನಾಗಿ ಕುಕ್ ಆಗಿದ್ದರೆ ಆರಾಮಾಗಿರುತ್ತೆ. ಒಂದು ವೇಳೆ ನಮಗೆ ಅದು ಕುಕ್ ಇನ್ನೂ ಆಗಿಲ್ಲ ಅಂತ ಇದ್ದರೆ ಹೆಚ್ಚು ಹೊತ್ತು ಸ್ಟೀಮ್ ಬೇಕಾದರೂ ಮಾಡಬಹುದು. ಯಾವುದಾದ್ರೂ ಒಂದು ಸ್ಪೂನ್ ಅಥವಾ ನೈಫ್ ಅದರೊಳಗೆ ಹಾಕಿ ನೋಡುವಾಗ ಗೊತ್ತಾಗುತ್ತೆ, ಈ ನೈಫಿಗೆ ಏನಾದರೂ ಇನ್ನೂ ಹಿಟ್ಟು ಅಂಟ್ಕೊಂಡಿದ್ರೆ ಅಷ್ಟೊಂದು ಚೆನ್ನಾಗಿ ಕುಕ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಕುಕ್ ಆಗಬೇಕು ಅಂತ ಅರ್ಥ. ಅದನ್ನು ನೋಡಿಕೊಂಡು ಮತ್ತೆ ಶಾವಿಗೆ ಮಾಡಿದ್ರಾಯಿತು. ಹಿಟ್ಟಿನ ಉಂಡೆ ಏನಿದೆ ಅದು ತಣ್ಣಗಾದ ಮೇಲೆ ಮಾಡಿದರೆ ಸ್ವಲ್ಪ ಟೈಟ್ ಆಗಿರುತ್ತೆ, ತುಂಬ ಜಾಸ್ತಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವನ್ನು ಆವಾಗಲೇ ಫಟಾಫಟ್ ಅಂತ ಮಾಡಿ ಮುಗಿಸಿದ್ರೆ ಫಾಸ್ಟಾಗಿ ಆಗುತ್ತೆ.
ಇದಕ್ಕೆ ಇವಾಗ ನಮ್ಮ ಕಾಂಬಿನೇಷನ್ ಏನಂದರೆ, ಆವಾಗಲೇ ಮಾಡಿರುವಂತಹ ಕಡಲೆಬೇಳೆ ಮತ್ತು ಸಾಬಕ್ಕಿ ಹಾಕಿರುವಂತಹ ಒಂದು ಪಾಯಸ ಅಂತ ಹೇಳಬಹುದು. ಇದು ನಮ್ಮ ಕಡೆ ಮಾಡುವಂತಹ ಒಂದು ರೆಸಿಪಿ. ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾವು ಮನೆಯಲ್ಲಿ ಮಾಡಿರುವಂತಹ ಮಾಡ್ತಾ ಇರುವಂತಹ ತರಕಾರಿ ಗಿಡಗಳೇನಿವೆ ಅದರ ಬಗ್ಗೆ ಸ್ವಲ್ಪ ನಾನು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ನೀವು ನೋಡಿರಬಹುದು, ನಾನು ಲಾಸ್ಟ್ ಟೈಮ್ ಒಂದು ನಾವು ಮೈಸೂರಿಗೆ ಹೋಗಿರುವಂತಹ ವ್ಲಾಗ್ ಹಾಕಿದ್ದೆ ಅಲ್ವಾ, ಅದರಲ್ಲಿ ಕೂಡ ಹೇಳಿದ್ದೆ ಸುಮಾರಷ್ಟು ತರಕಾರಿಗಳನ್ನು ನಾವು ಬಾಲ್ಕನಿಯಲ್ಲಿ ಬೆಳೆಸ್ತಾ ಇದ್ದೇವೆ ಅಂತ ಹೇಳಿ. ಹೀಗೆ ಒಂದು ಟ್ರೈ ಮಾಡುವ ಅಂತ ಹೇಳಿ ಇದನ್ನು ಸ್ಟಾರ್ಟ್ ಮಾಡಿದ್ದಷ್ಟೇ, ಮತ್ತು ಏನೂ ಇಲ್ಲ. ಇದು ಹರಿವೆ ಸೊಪ್ಪು ಆಲ್ಮೋಸ್ಟ್ ಸುಮಾರು ದಿನಗಳಾಗಿದೆ, ಆದರೆ ಹರಿವೆ ಸೊಪ್ಪು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ, ಗೊತ್ತಿಲ್ಲ ಏನಾಗಿದೆ ಅಂತ ಹೇಳಿ. ಇದು ಮೆಂತ್ಯ ಸೊಪ್ಪು, ಇದು ಮಾತ್ರ ಚೆನ್ನಾಗಿ ಬೆಳೀತಾ ಇದೆ. ನಾನು ಸೊಪ್ಪುಗಳನ್ನು ಚೂಸ್ ಮಾಡಿದ್ದು ಯಾಕಂದರೆ, ಇದು ಬಸಳೆ ಸೊಪ್ಪು, ಇದು ಮೊದಲು ಕೂಡ ಇತ್ತು, ಅದರ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೇನೆ. ಸೊಪ್ಪುಗಳನ್ನು ನಾನು ಯಾಕೆ ಚೂಸ್ ಮಾಡಿದಂದರೆ, ಅಟ್ಲೀಸ್ಟ್ ಒಂದು ಪ್ಲ್ಯಾಂಟ್ ಬಂದಾಗ ಆಯಿತು ಅಂತ ಹೇಳಿ ಅದನ್ನು ನಾವು ತೆಗೆದು ಕರಿ ಅಥವಾ ಏನು ಬೇಕು ಹಾಗೆ ಯೂಸ್ ಮಾಡಬಹುದು. ಇವಾಗ ಕೆಲವು ತರಕಾರಿಗಳಿರ್ತವೆ, ಇವಾಗ ಟೊಮೆಟೊ ಆಗಿರಬಹುದು, ಅದು ಗಿಡ ಬೆಳೆದು ಇನ್ನು ಟೊಮೆಟೊಗೆ ಒಂದು ಫ್ಲವರ್ ಆಗಿ ಅದಾದಮೇಲೆ ಕಾಯಿ ಬಂದು ಅದು ಹಣ್ಣಾದಮೇಲೆ ನಾವು ಅದನ್ನು ಯೂಸ್ ಮಾಡಬಹುದು. ಸೊ ಈ ಥರ ಎರಡು ವೇಯಲ್ಲಿ ಕೂಡ ಯೂಸ್ ಮಾಡುವಂತಹ ತರಕಾರಿಗಳನ್ನ ಚೂಸ್ ಮಾಡ್ಕೊಂಡಿದ್ದೇನೆ. ಸೊಪ್ಪು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿದ್ದು ಯಾಕಂದರೆ ಗಿಡ ಒಂದು ಬಂದರೆ ಯೂಸ್ ಮಾಡಬಹುದು, ತೆಗೆದು ಕರಿ ಅಥವಾ ನಾವು ತಿನ್ನಬಹುದು ಅಂಥೇಳಿ ಸೊಪ್ಪು ಜಾಸ್ತಿ ಇದೆ. ಮತ್ತು ತರಕಾರಿಗಳು ಕೂಡ ಇದೆ, ಗೊತ್ತಿಲ್ಲ ಹೇಗೆ ಬೆಳೀತದೆ ಅಂಥೇಳಿ. ಇದು ಅಲಸಂದೆ, ಅಂದರೆ ಉದ್ದ ಬೀನ್ಸ್ ಬರುತ್ತಲ್ವ ಅದರದ್ದು ಗಿಡ. ಈ ಬಸಳೆ ಸೊಪ್ಪು ಏನಿದೆ ಅಲ್ಲಿ ಅಲ್ಲಿ ನೀವು ನೋಡ್ತಾ ಇರಬಹುದು, ಸ್ವಲ್ಪ ಜಾಸ್ತಿನೇ ಇದೆ. ಇದು ನಾವು ಮುಂಚೆ ಕೂಡ ಹಾಕಿದ್ವಿ, ನಾನು ಅದರದ್ದೊಂದೆರಡು ಸಲ ಪಲ್ಯ ಕೂಡ ಮಾಡಿದ್ದೆ ಈ ಥರನೇ ಬಾಲ್ಕನಿಯಲ್ಲಿ ಬೆಳೆದು. ಆದರೆ ಅದು ಅದರಿಂದನೇ ಬೀಜ ಬಿದ್ದು ಮತ್ತೆ ಕೆಲವೊಂದು ಸಣ್ಣ ಸಣ್ಣ ಗಿಡಗಳಾಗಿದ್ವು, ಅದನ್ನು ಸಪ್ರೇಟಾಗಿ ಪಾಟಲ್ಲಿ ಹಾಕಿ ಇಟ್ಟದ್ದು. ಮತ್ತು ಆ ಪಾಲಕ್ಕಿದ್ದೊಂದು ಗಿಡ ಏನಿದೆ ನಾನು ಇವಾಗ ಅಲ್ಲಿ ಟಚ್ ಮಾಡ್ತಿದ್ದೇನಲ್ವ, ಅದಕ್ಕೆ ಸ್ವಲ್ಪ ಮಣ್ಣು ಕಡಿಮೆ ಆಗಿತ್ತು ನಾನು ಸ್ಟಾರ್ಟಿಂಗ್ ಹಾಕಿದಾಗ. ಬಟ್ ನಾನು ಸೀಡ್ ಆಲ್ರೆಡಿ ಹಾಕಿದ್ದೆ. ಅದಾದಮೇಲೆ ಮಣ್ಣು ಮತ್ತೆ ಅದರ ಮೇಲೆ ಹಾಕೋದಕ್ಕೆ ಮತ್ತು ಸೀಡ್ ಅಡಿಗೆ ಹೋದರೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಗಿಡ ಸಾಧಾರಣ ಬೆಳೆದಿದೆ, ಅದಕ್ಕೋಸ್ಕರ ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಮಣ್ಣಿದೆ, ಅದನ್ನು ಅಲ್ಲಿ ಹಾಕ್ತಾ ಇದ್ದೇನೆ. ಗೊತ್ತಿಲ್ಲ ಬಾಲ್ಕನಿಯಲ್ಲಿ ಇಷ್ಟೊಂದು ತರಕಾರಿಗಳನ್ನು ನಾನು ಕೂಡ ಫಸ್ಟ್ ಟೈಮ್ ಬೆಳೀತಾ ಇರೋದು. ಹೇಗೆ ಬೆಳೀತದೆ, ಎಷ್ಟು ಬೆಳೀತದೆ, ಎಷ್ಟು ಕಾಯಿ ಹಣ್ಣು ಕೊಡ್ತದೆ, ಎಷ್ಟು ಗಿಡಗಳು ಬೆಳೆದು ಸೊಪ್ಪು ತರಕಾರಿಯನ್ನು ಕೊಡ್ತವೆ ಅಂತ ಗೊತ್ತಿಲ್ಲ. ಆದರೆ ಅದು ಮೊಳಕೆ ಬಂದಾಗಿಂದನೂ ಖುಷಿಯಾಗಿದೆ. ಮೊಳಕೆ ಬರೋದಕ್ಕಿಂತ ಮುಂಚೆ ನಾವು ಯಾವಾಗ ಈ ಮಣ್ಣೆಲ್ಲ ಸೆಟ್ ಮಾಡಿ ಪಾಟಲ್ಲಿ ಬೀಜ ಬಿತ್ತಿದ್ದೇವೆ ನೋಡಿ, ಆ ದಿನದಿಂದಲೇ ಫುಲ್ ಖುಷಿಯಾಗಿದ್ದೆ ನಾನು. ಇನ್ನು ನೋಡಬೇಕು ಎಷ್ಟು ಬೆಳೀತದೆ ಅಂತ ಹೇಳಿ.
ಉಂಡಾದೆ ಒಂದು ರಕ್ಷಾಬಂಧನ ಒಂದು ಒಂದು ರಕ್ಷಾಬಂಧನ.
ಒಂದು ಒಂದು ದೋಟೊಂದು ಟೀ ಒಂದು.
ಇನ್ನು ಜನ್ಮಾಷ್ಟಮಿ ಬರುವಾಗ ನಮ್ಮ ಮಕ್ಕಳಿಗೆ ಕೃಷ್ಣ ರಾಧೆ ಹಾಕೋದೇ ಒಂದು ಚಂದ ಅಲ್ವಾ? ಎಲ್ಲ ತಂದೆ ತಾಯಂದ್ರಿಗೂ ಇದೊಂದು ಏನೋ ಒಂದು ವಿಶ್ ಇದ್ದೇ ಇರುತ್ತೆ. ನಾನು ಆರುಷ್ಗೆ ಇಲ್ಲಿವರೆಗೆ ಸಪ್ರೇಟಾಗಿ ಅಂತ ಹೇಳಿ ಬಟ್ಟೆ ತಂದೇ ಇಲ್ಲ ಈ ಜನ್ಮಾಷ್ಟಮಿ ಟೈಮಿಗೆ. ಫಸ್ಟ್ ಇಯರ್ ಮಾತ್ರ ಅವನಿಗೆ ಒಂದು ಒಂದು ಟ್ರೆಡಿಷ್ನಲ್ ವೇರ್ ಇತ್ತು, ಅದರದ್ದು ಕಚ್ಚ ಥರ ಇತ್ತು, ಅದನ್ನೇ ಯೂಸ್ ಮಾಡಿದ್ದೆ. ಲಾಸ್ಟ್ ಇಯರ್ ಮತ್ತು ಈ ವರ್ಷ ನಾನು ಈ ವೇಷ್ಟಿ ಜೊತೆಗೆ ಬರುವಂತಹ ಶಾಲ್ ಏನಿರುತ್ತೆ ದೊಡ್ಡವ್ರದ್ದು, ಅದನ್ನು ಯೂಸ್ ಮಾಡಿ ಕಟ್ತೇನೆ. ಸಪ್ರೇಟಾಗಿ ಇನ್ನೂ ತೊಗೊಂಡಿಲ್ಲ. ಇದರಲ್ಲೇ ಚೆನ್ನಾಗಿ ಬರುತ್ತೆ. ಮತ್ತು ಮನೆಯಲ್ಲೇ ನಾನು ನಮ್ಮ ಖುಷಿಗೋಸ್ಕರ ಮಾಡೋದಲ್ವ, ಹಾಗಾಗಿ ಇಡ್ ಇದೇ ನಡೆಯುತ್ತೆ. ಆ್ಯಂಡ್ ಈ ಸೆಟ್ ಕೂಡ ಅವನ ಹಾರ ಎಲ್ಲ ಏನು ಇಟ್ಕೊಂಡಿದ್ದಾನೆ ಅದು ಕೂಡ ಅಷ್ಟೇ, ಫಸ್ಟ್ ಇಯರ್ ತೊಗೊಂಡದ್ದು, ಅದನ್ನೇ ರೀಯೂಸ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾ ರೀಯೂಸ್ ಮಾಡ್ತಾ ಇದ್ದಾನೆ. ಇನ್ನು ನೆಕ್ಸ್ಟ್ ಇಯರಿಗೆ ಮೇ ಬಿ ಚೆನ್ನಾಗಿರುವುದೊಂದು ತಗೊಳ್ಬೇಕು, ಯಾಕಂದರೆ ಇದರದ್ದು ಕಿರೀಟ ಎಲ್ಲ ಅವನಿಗೆ ಚಿಕ್ಕದಾಗ್ತಾ ಬರ್ತಾ ಇದೆ ಇವಾಗ. ಸೊ ಮೂರು ವರ್ಷ ಸತತವಾಗಿ ಯೂಸ್ ಮಾಡಿದ್ದಂತ ಹೇಳಬಹುದು. ಮೂರು ವರ್ಷ ಅಂದರೆ ಅವನಿಗೆ ಇನ್ನೂ ಎರಡು ವರ್ಷ ಮಾತ್ರ. ಅಂದರೆ ಫಸ್ಟ್ ವರ್ಷ ಅವನಿಗೆ ಟೂ ತ್ರೀ ಮಂತ್ಸ್ ಇರುವಾಗಲೇ ಬಂದಿತ್ತು ಈ ಅಷ್ಟಮಿ. ಸೊ ಆ ಟೈಮಲ್ಲಿ ಕೂಡ ನಾನು ಅವನಿಗೆ ಈ ಥರ ರೆಡಿ ಮಾಡಿದ್ದೆ. ಈ ವರ್ಷ ಈ ಒಂದು ಶಾಲನ್ನು ಸಪ್ರೇಟಾಗಿ ಹಾಕ್ತಾ ಇದ್ದೇನೆ. ಇದು ಕೂಡ ಅಷ್ಟೇ, ಬೇರೆ ಯಾವುದ್ರದ್ದು ಒಂದು ಮ್ಯಾಚ್ ಮಾಡಿರೋದು. ಸಿಂಪಲಾಗಿ ನಾನೇ ಅವನನ್ನು ಈ ಥರ ತಯಾರು ಮಾಡ್ತಿದ್ದೇನೆ.
ಉಂಡಾದೆ ದೊ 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 ದೊ. ಉಂಡಾದೆ ಒಂದು ರಸಂಡ ಉಂಡ ಒಂದು ಒಂದು ಪಾತಂಡ ಉಂಡಾದೆ ದೊ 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 ದೊ.
ಇದೆಲ್ಲ ಬೇಡ ಬೇಡ ಅಂತ ಹೇಳಿ ಏನು ಹಠ ಮಾಡೋದಿಲ್ಲ. ನಾವೇನು ಮಾಡ್ತೇವೆ ಅದನ್ನು ಆರಾಮಾಗಿ ತಗೊಳ್ತಾನೆ, ಅಕ್ಸೆಪ್ಟ್ ಮಾಡ್ತಾನೆ. ಆದರೆ ಇವಾಗ ಏನಾಗಿದೆ ಅಂದರೆ ಒಂದೂವರೆ ವರ್ಷದ ನಂತರ ಸ್ವಲ್ಪ ಪ್ರಶ್ನೆಗಳು ಎಲ್ಲ ಶುರುವಾಗಿತ್ತು. ಆದರೆ ಆಲ್ಮೋಸ್ಟ್ ಒಂದು ಎರಡು ವರ್ಷದ ನಂತರ ತುಂಬ ಜಾಸ್ತಿ ಪ್ರತಿಯೊಂದನ್ನು ಯಾಕೆ, ಯಾವುದು, ಏನು, ಎಲ್ಲಿ, ಕೆಲವೊಂದು ಕ್ವೆಶನಿಗೆ ಏನು ನಮ್ಮಿಂದ ಆನ್ಸರ್ ಕೂಡ ಕೊಡೋದಕ್ಕಾಗೋದಿಲ್ಲ. ಯಾಕಂದರೆ ಅದು ಎಲ್ಲಿ ಇರೋದಲ್ಲಿಗೆ ಏನಂತ ಇರುತ್ತೆ, ಯಾಕೆ ಅಂತ ಹೇಳೋದಲ್ಲಿ ಯಾವುದು ಅಂತ ಇರುತ್ತೆ. ಸೊ ಈ ಥರ ಅವನಿಗೆ ಎಲ್ಲಿ ಏನು ಇದು what, Y, which ಅದನ್ನೆಲ್ಲ ಎಲ್ಲಿ ಪ್ರಾಪರಾಗಿ ಯೂಸ್ ಮಾಡಬೇಕಂತ ಹೇಳಿ ಕೆಲವೊಂದು ಸಲ ಗೊತ್ತಾಗೋದಿಲ್ಲ. ಆದರೂ ಏನೋ ಒಂದು ಕ್ವೆಶನ್ ಹಾಕ್ತಾ ಇರ್ತಾನೆ. ನಾವು ಮಾತಾಡಿದ್ದು, ನಾವು ಮಾಡಿದ್ದು ಏನು ಅವನಿಗೆ ಅರ್ಥ ಆಗೋದಿಲ್ಲ ನೋಡಿ. ಆವಾಗ ಸಾವಿರಾರು ಕ್ವೆಶನ್ ಹೇಳ್ತಾ ಇರ್ತಾನೆ. ಈ ಏಜಲ್ಲಿ ಎಲ್ಲದು ಎಲ್ಲ ತಂದೆ ತಾಯಿಯಂದ್ರಿಗೂ ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಷ್ಟು ಆನ್ಸರ್ ಮಾಡಿದ್ರೂ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗೋದೇ ಇಲ್ಲ. ನಾವು ಆನ್ಸರ್ ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಅವ್ರದ್ದು ಕ್ವೆಶನ್ಸ್ ಇನ್ನೂ ಬರ್ತಾ ಇರುತ್ತೆ. ಸೊ ಆ ಒಂದು ಸ್ಟೇಜಲ್ಲಿದ್ದೇನೆ ನಾನು.
ಬಟ್ ಇವನಿಗೆ ಕಾಡಿಗೆ ಹಚ್ಚಿ ಅಥವಾ ಪೌಡರ್ ಎಲ್ಲ ಹಾಕಿ ಆ ಥರ ತಯಾರು ಮಾಡಿ ಕೂಡ ಅಷ್ಟೊಂದು ಅಭ್ಯಾಸ ಇಲ್ಲ. ಈ ಜನ್ಮಾಷ್ಟಮಿಗೆ ಅನಿಸುತ್ತೆ ನಾನು ಲಾಸ್ಟ್ ಇಯರ್ ಇದೇ ಥರ ಇದೆಲ್ಲ ಹಾಕಿದ್ದೆ, ಮತ್ತು ಈ ವರ್ಷ ಹಾಕ್ತಾ ಇದ್ದೇನೆ. ಆದ್ರೂ ಖುಷಿ ಖುಷಿಯಾಗಿ ಎಲ್ಲ ಹಾಕಿಸ್ಕೊಳ್ತಿದ್ದ. ಕೆಲವೊಂದು ಸಲ ತಲೆಯನ್ನು ಆ ಕಡೆ ಈ ಕಡೆ ಶೇಕ್ ಮಾಡ್ತಿದ್ದ, ಆದ್ರೂ ಪರವಾಗಿಲ್ಲ, ಮಕ್ಕಳಲ್ವ, ಅಷ್ಟಾದರೂ ಮಾಡಲೇಬೇಕಾಗ್ತದೆ. ಮತ್ತು ಸುಮ್ಮನೆ ಕೂತ್ಕೊಂಡ್ರೆ ಕೂಡ ಅವರಿಗೆ ಕೈಕಾಲು ನಿಲ್ಲೋದಿಲ್ಲ ನೋಡಿ ಒಂದು ಕಡೆ ಕೂತ್ಕೊಂಡಲ್ಲಿ. ಅವನಿಗೆ ಏನಂದರೆ ಅದನ್ನು ನೋಡಬೇಕು, ಹೇಗಿದೆ ಅಂತ ಹೇಳಿ ಟಚ್ ಮಾಡಬೇಕು ಅಂತ ಹೇಳಿ ತುಂಬ ಜಾಸ್ತಿ ಇರ್ತಿತ್ತು. ಸೊ ಅಲ್ಲಲ್ಲಿ ಟಚ್ ಮಾಡ್ತಾ ಇದ್ದ. ಇಲ್ಲದಿದ್ದರೆ ಓಕೆ ಫೈನ್, ತುಂಬ ಚೆನ್ನಾಗಿ ಹಾಕಿದ. ಈ ವರ್ಷ ಅವನು ನೀಟಾಗಿ ಕುತ್ಕೊಂಡದ್ದು ನೋಡಿ ಕಣ್ಣಿನ ಮೇಲೆ ಕೂಡ ಅದು ಚುಕ್ಕಿ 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 ಥರ ಹಾಕ್ತೇವೆ ನೋಡಿ, ಅದನ್ನು ಹಾಕಿದ್ದೆ. ಲಾಸ್ಟ್ ಇಯರ್ ಅದೆಲ್ಲ ಹಾಕಿರಲಿಲ್ಲ. ಇವಾಗ ಇದನ್ನೊಂದು ಸೊಂಟದ ಪಟ್ಟಿ ಥರ ಇತ್ತು, ಅದನ್ನು ಹಾಕಬೇಕಿತ್ತು ನನಗೆ, ಅಂದರೆ ಅವನಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಆದರೆ ಆ ಶಾಲ್ ಏನಿದೆ ಅದನ್ನು ನಾನೇ ತ ಎಂದು ರೆಡಿ ಮಾಡಿರೋದ್ರಿಂದ ಸ್ವಲ್ಪ ಶಾರ್ಟ್ ಆಗಿದೆ. ಸೊ ಅದು ಸರಿಯಾಗಿ ನೀಟಾಗಿ ನಿಲ್ತಿರಲಿಲ್ಲ. ಅದನ್ನು ಸೆಟ್ ಮಾಡುವಾಗ ಅದು ಆ ಕಡೆ ಈ ಕಡೆ ಶಾರ್ಟ್ ಆಗಿರೋದ್ರಿಂದ ಎದ್ದು ಬರ್ತಾ ಇತ್ತು. ಇಲ್ಲದಿದ್ದರೆ ತುಂಬ ಚೆನ್ನಾಗಿ ನೀಟಾಗಿ ಕಾಣ್ತಾ ಇತ್ತು. ಅಷ್ಟೇ, ಬೇರೆ ಏನೂ ಇಲ್ಲ ಪ್ರಾಬ್ಲಮ್, ಅದೇ ಒಂದು ಶಾರ್ಟ್ ಆಯಿತು. ಸೊ ನಾನು ಅಂದ್ಕೊಂಡೆ ಏನಂದರೆ ನೆಕ್ಸ್ಟ್ ಇಯರ್ ಒಂದು ಚೆನ್ನಾಗಿರೋದು ತೊಗೊಳ್ಬೇಕು ಸೆಟ್ ಅಂತ ಹೇಳಿ. ಕಿರೀಟ ಕೂಡ ನೀವು ನೋಡ್ತಾ ಇರಬಹುದು, ಶಾರ್ಟ್ ಆಗ್ತಾ ಇದೆ ಸ್ವಲ್ಪ. ಆ್ಯಂಡ್ ಇನ್ನೊಂದೇನೆಂದರೆ ನಾವು ರೀಸೆಂಟಾಗಿ ಒಂದು ಹೇರ್ ಕಟ್ ಕೂಡ ಮಾಡಿರೋದ್ರಿಂದ ಕೂದಲು ಕೂಡ ಶಾರ್ಟ್ ಆಗಿದೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ಈ ಕೃಷ್ಣನ ವೇಷಕ್ಕೆ ನಾವು ಮಕ್ಕಳನ್ನು ತಯಾರು ಮಾಡುವಾಗ ಕೂದಲು ಕೂಡ ಸ್ವಲ್ಪ ಚೆನ್ನಾಗಿ ಗುಂಗುರು ಗುಂಗುರೆಲ್ಲ ಇರುತ್ತಲ್ವ, ಕರ್ಲಿ ಥರ, ಆ ಥರ ಎಲ್ಲ ಇದ್ದರೆ ಮಕ್ಕಳು ಇನ್ನೂ ಚೆನ್ನಾಗಿ ಕಾಣ್ತಾರೆ. ನಮ್ಮ ಆರುಷ್ಗೆ ಎಲ್ಲವನ್ನ ಟಚ್ ಮಾಡಿ ಫೀಲ್ ಮಾಡೋದೇ ಇವತ್ತು ಆಗೋಗಿದೆ. ಮತ್ತು ಇನ್ನೊಂದು ಏನಂದರೆ ನಾನು ಅವನಿಗೆ ಡೈಪರ್ ಹಾಕೋದು ಮರ್ತೋಗಿದ್ದೆ, ಯಾಕಂದರೆ ಅಭ್ಯಾಸ ಇಲ್ಲ ನೋಡಿ, ಇವಾಗ ಅದೆಲ್ಲ ಕಡಿಮೆ ಆಗ್ತಾ ಇದೆ. ಸೊ ನಾರ್ಮಲಾಗಿ ಹಾಗೆ ರೆಡಿ ಮಾಡಿದ್ದೆ, ಬಟ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಫೋಟೋಸ್ ತೆಗಿತಾ ಇದ್ದೆ ನಾನು, ಆವಾಗ ನನಗೆ ಬಾತ್ರೂಮ್ ಹೋಗಬೇಕು ಅಂತ ಹೇಳ್ತಿದ್ದಾನೆ. ಸೊ ಅದು ಹಾಗಾಗಿ ನಮಗೆ ಜಾಸ್ತಿ ವೀಡಿಯೋ ಕೂಡ ಸಿಗಲಿಲ್ಲ. ಇದು ನಾನೊಮ್ಮೆ ರೆಡಿ ಮಾಡಿದ ತಕ್ಷಣ ಅಲ್ಲಿ ಓಡಿ ಹೋಗಿ ಅವನನ್ನು ಅವನೇ ನೋಡ್ಕೊಳ್ತಾ ಇದ್ದಾನೆ ಮಿರರಲ್ಲಿ ಸ್ಮೈಲ್ ಮಾಡಿಕೊಂಡು ಎಲ್ಲ. ಅದಾದಮೇಲೆ ಒಂದು ನಾಲ್ಕು ಫೋಟೋಸ್ ಕ್ಲಿಕ್ ಮಾಡಿದೆ ಅಷ್ಟೇ. ಮತ್ತು ಅವನಿಗೆ ವಾಶ್ರೂಮ್ ಹೋಗಬೇಕಾಯಿತು. ಅಷ್ಟೊಂದು ತಯಾರು ಮಾಡಿದನ್ನು ಎಲ್ಲ ತೆಗೆದು ಹಾಕಿ ವಾಶ್ರೂಮಿಗೆ ಕರ್ಕೊಂಡು ಹೋದೆ. ಅಲ್ಲಿಗೆ ಆಯಿತು ನಮ್ಮ Krishna Janmashtami. Thank you for watching. Bye. ಆರಾಮಾಗಿ ಕೂತ್ಕೊಂಡು ನಾನು ಏನೆಲ್ಲ ಮಾಡ್ತೇನೆ ಅದನ್ನು ನೋಡ್ತಾ, ಹೇಗೆ ಮಾಡ್ತಾರೆ ಏನು ಮಾಡ್ತಾರೆ ಅದನ್ನೆಲ್ಲ ನೋಟಿಸ್ ಮಾಡ್ತಾ ಕೂತ್ಕೊಂಡಿದ್ದ. ಏನು ಆ ಕಡೆ ಈ ಕಡೆ ಓಡೋದು ಅದೆಲ್ಲ ಜಾಸ್ತಿ ಏನು ಮಾತು ಮಾಡ್ತಾ ಇರಲಿಲ್ಲ. ಪಾಪ ಇನ್ನೋಸೆಂಟ್ ಅಂತ ಅನ್ನಿಸ್ತಿತ್ತು ನನಗೆ. ಅಂದರೆ ಕೆಲವು ಮಕ್ಕಳು ಹೀಗೆಲ್ಲ ಮಾಡೋದಕ್ಕೆ ಕೇಳ್ತಾರೆ, ಕೆಲವು ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅಲ್ಲಿ ಇಲ್ಲಿ ಓಡೋದೆಲ್ಲ ಜಾಸ್ತಿ ಮಾಡ್ತಾರೆ. ಹೆಣ್ಮಕ್ಳಾದರೆ ಕೇಳ್ತಾರೆ, ಯಾಕಂದರೆ ನಾವು ಅವ್ರನ್ನ ಡೈಲಿ ಕೂದಲು ಬಾಚೋದು, ಸ್ಟಿಕ್ಕರ್ ಇಡೋದು, ಬಳೆ ಹಾಕೋದು ಇದೆಲ್ಲ ಅಭ್ಯಾಸ ಮಾಡಿರ್ತೇವೆ. ಸೊ ಅವ್ರು ಕೂಡ ಆ ಒಂದು ರುಟೀನಿಗೆ ಸೆಟ್ ಆಗಿರ್ತಾರೆ. ಆದರೆ ಬಾಯ್ಸಿಗೆ ಅದೆಲ್ಲ ಏನು ಗೊತ್ತಿರೋದಿಲ್ಲ ಅಲ್ವಾ. ಸೊ ಈ ಥರ ಜನ್ಮಾಷ್ಟಮಿ ಬಂದಾಗ ನಾವು ರೆಡಿ ಮಾಡುವಾಗ ಅವರು ಅದನ್ನು ಮಾಡ್ಕೊಳ್ಳೋದಕ್ಕೆ ಮಾಡಿಸ್ಕೊಳ್ಳೋದಕ್ಕೆ ತಯಾರಿಲ್ಲ ಅಂದ್ರೂ ನಮಗೊಂದು ಬೇಜಾರು ವಿಷಯ.